ಜೂನಿಯರ್ ಬಾಲಕ ಬಾಲಕಿಯರ ಪ್ರಥಮ ಹಂತದಲ್ಲಿ ಆಯ್ಕೆಯಾದವರು ರಾಜ್ಯ ಮಟ್ಟದ ಆಯ್ಕೆಯಲ್ಲಿ ಭಾಗವಹಿಸಬೇಕಾಗುತ್ತದೆ. ಹನ್ನೊಂದು ವರ್ಷದ ವಯಸ್ಸಿನ ಕ್ರೀಡಾಪಟುಗಳಿಗೆ ಅಥ್ಲೆಟಿಕ್ಸ್, ಫುಟ್ಬಾಲ್, ಹದಿನಾಲ್ಕು ವಯಸ್ಸಿನ ಒಳಪಟ್ಟ ಹಾಗೂ ಹದಿನೆಂಟು ವರ್ಷ ಒಳಪಟ್ಟ ಕ್ರೀಡಾಪಟುಗಳಿಗೆ athletics, basketball, hockey, volleyball, football, gymnastic, ಕುಸ್ತಿ, ಜೂಡೋ ತರಬೇತಿ ನೀಡಲಾಗುವುದು ಎಂದು ತಾಲೂಕು ದೈಹಿಕ ಪರಿವೀಕ್ಷಕ ವೆಂಕಟಸ್ವಾಮಿ ಮಾಹಿತಿ ನೀಡಿದರು. ಪಟ್ಟಣದ ಅಮಾನಿ ಕ್ರೀಡಾಂಗಣದಲ್ಲಿ ಬುಧವಾರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕೋಲಾರ ಇವರಿಂದ ಜಿಲ್ಲಾ ಕ್ರೀಡಾ ವಸತಿ ನಿಲಯಕ್ಕೆ ಕಿರಿಯರ ಮತ್ತು ಹಿರಿಯರ ವಿಭಾಗದ ಪ್ರತಿಭಾವಂತ ಕ್ರೀಡಾಪಟುಗಳ ಆಯ್ಕೆಯನ್ನ ಮಾಡಿ ಮಾತನಾಡಿದರು. ಆಯ್ಕೆಯಾದ ಕ್ರೀಡಾಪಟುಗಳಿಗೆ ಇಲಾಖೆಯು ಉಚಿತ ಊಟ, ವಸತಿ ಮತ್ತು ವೈಜ್ಞಾನಿಕವಾಗಿ ನುರಿತ ತರಬೇತುದಾರರಿಂದ ಕ್ರೀಡಾ ತರಬೇತಿ ಹಾಗೂ ಕಿಟ್ಗಳನ್ನು ನೀಡುವುದರೊಂದಿಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂತೆ ತರಬೇತಿಗೊಳಿಸಲಾಗುವುದು ಎಂದು ಮಾಹಿತಿ ನೀಡಿದರು. ಬೆಂಗಳೂರಿನ ಜೂಡೋ ಕ್ರೀಡೆ ತರಬೇತಿದಾರೆ ಡಾಕ್ಟರ್ ತ್ರಿವೇಣಿ ಮಾತನಾಡಿ, ಒಟ್ಟು ನೂರ ನಲವತ್ತು ಕ್ರೀಡಾಪಟುಗಳು ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದರು. ಮುಂದಿನ ತಿಂಗಳು ಹದಿನೇಳು, ಹದಿನೆಂಟನೇ ತಾರೀಕು ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ತಾಲೂಕಿನಿಂದ ಹದಿನೇಳು ಕ್ರೀಡಾಪಟುಗಳು ಆಯ್ಕೆಯಾಗಿದ್ದು, ಈ ಸಂದರ್ಭದಲ್ಲಿ ಜಿಲ್ಲಾ ತರಬೇತುದಾರ ವೆಂಕಟೇಶ್, ತಾಲೂಕಿನ ದೈಹಿಕ ಶಿಕ್ಷಕರಾದ ಬೈರ್ಗಾನಪಲ್ಲಿ ಕೃಷ್ಣಯ್ಯ, ಮಟ್ಕನ್ಸಂದ್ರ ಆದಿನಾರಾಯಣ, ಮಾಸ್ತೇನಹಳ್ಳಿ ಕಾವ್ಯಶ್ರೀ, ನಜೀರ್, ವಿ ಬಾಬು, ಶಿಕ್ಷಕ ಚಲಪತಿ ಮುರಳಿ ಇದ್ದರು.
ಎಷ್ಟು ಜನ ಭಾಗವಹಿಸಿದ್ದಾರೆ?
ನಾನು ಡಾಕ್ಟರ್ ನಾನು ಡಾಕ್ಟರ್ ತ್ರಿವೇಣಿ ಅಂತ, ಜೂಡೋ ಸೀನಿಯರ್ ತರಬೇತಿದಾರರು. ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆಯಿಂದ ಶ್ರೀನಿವಾಸಪುರ ತಾಲೂಕಿಗೆ ಇವತ್ತು ಸೆಲೆಕ್ಷನಿಗೆ ಬಂದಿದ್ದೀರಿ. ಇಲ್ಲಿ ಒಟ್ಟು ನಾ ನೂರ ನಲ್ವತ್ತು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸ್ಟ್ರೆಂತ್ ತುಂಬ ಚೆನ್ನಾಗಿದೆ. ಟಿ ಪಿ ಅವ್ರ ಸಹಕಾರ ಮತ್ತು ಟೀಚರ್ ಸಹಕಾರ ಎಲ್ಲ ತುಂಬ ಚೆನ್ನಾಗಿ ಸಿಕ್ತು ನಮಗೆ. ಮತ್ತು ಮೀಡಿಯಾ ಅವರೂ ತುಂಬ ಚೆನ್ನಾಗಿ ಕವರೇಜ್ ಮಾಡಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಟ್ಯಾಲೆಂಟ್ ಇದೆ ಇಲ್ಲಿ. ನಾವು ಆದಷ್ಟು ಅವ್ರಿಗೆ ಗೇಮ್ ವೈಸು ನಾವು ಸ್ಕ್ರೂಟ್ನಿ ಮಾಡಿದ್ರಿ. ಇದು ನೆಕ್ಸ್ಟ್ ಮುಂದಿನ ಹಂತ ಹದಿನೇಳು ಹದಿನೆಂಟು ಬೆಂಗಳೂರು ಕಂಠೀರವ ಸ್ಟೇಡಿಯಂ ನಡುವೆ ಇದೆ. ಆ ಹಂತಕ್ಕೆ ಮ್ಯಾಕ್ಸಿಮಮ್ ಮಕ್ಕಳನ್ನ ನಾವು ರೆಕಮೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀರಿ. ಸುಮಾರು ಒಂದು ಇಪ್ಪತ್ತು ಜನ ಆದ್ರೂ ಶ್ರೀನಿವಾಸಪುರದಿಂದ ರೆಕಮೆಂಡ್ ಮಾಡ್ತೀರಿ. ಬಟ್ ಮುಂದಿನ ಹಂತದೊಳಗೆ ಅವರು ಸ್ವಲ್ಪ ಟೆಸ್ಟ್ ಕೊಡಬೇಕಾಗುತ್ತೆ. ಆ ಟೆಸ್ಟ್ನ ಎಷ್ಟು ಜನ ಕ್ಲಿಯರ್ ಮಾಡ್ತಾರೆ, ಅದ್ರ ಮೇಲೆ ಅವ್ರದ್ದು ಫೈನಲ್ ಸೆಲೆಕ್ಷನ್ ಇರುತ್ತೆ. Thank you sir.